ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ರಾಮಚಂದ್ರ ಸರ್ ಅವರೇ, ಹಾಗೂ ತಾಲೂಕಿನ ಹಿರಿಯ ವಕೀಲರು ಮತ್ತು ಖ್ಯಾತ ವಾಗ್ಮಿಗಳಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರೇ, ವಾಗ್ಮಿಗಳು ಆ ಕಳಸು ಎಟ್ಲಂಕಿಂದ ಓಕೆ, ಹಾಗೂ ಮತ್ತೋರ್ವ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಸ್ವಾಮಿಗಳೇ, ಬೆಳಗಾವಿ ವೆಂಕಟರಮಣಪ್ಪನವರೇ, ಜಗನ್ನಾಥ್ ಅವರೇ, ನಮ್ಮ ವೆಂಕಟಗಿರಪ್ಪ ಅವರೇ, ನಮ್ಮ ರಮೇಶ್ ಅಣ್ಣವರೇ, ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ನಾಯಕ ಮಿತ್ರರೇ, ಹಾಗೂ ತುಂಬ ನನಗೆ ಒಂಥರ ಸಂಕೋಚ ಆಗ್ತಾಯಿದೆ, ಒಂಥರ ನಾಚಿಕೆ ಆಗ್ತಾಯಿದೆ. ನೀವೆಲ್ಲ ಏನು ಕೆಳಗಡೆ ಕೂತಿ ನಾವು ಮೇಲೆ ಕೂತಿದ್ರಿ, ನಾನು ಕ್ಷಮೆ ಕೇಳ್ತಾಯಿದ್ದೀನಿ. ನಾನು ನಿಮ್ಮನ್ನು, ವೇದಿಕೆ ತುಂಬ ಚಿಕ್ಕದಾಗಿದೆ, ನಾನು ಕ್ಷಮೆ ಕೇಳ್ತಾಯಿದ್ದೀನಿ. ನಿಮ್ಮನ್ನೆಲ್ಲ ದೊಡ್ಡ ಮನಸ್ಸು ಮಕ್ಕಳಿಗೂ ಹಾಗೂ ಕಾಲೇಜ್ ಮಕ್ಕಳಿಗೂ, ಏಯ್ ಓಕೆ, ಎಲ್ಲ ನನ್ನ ಪೋಷಕರೊಂದರಿಗೂ ತುಂಬ ಅರ್ಥಗರ್ಭಿತವಾಗಿ ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಬಹುಶಃ ಗೀತಾ ಅವ್ರ ಬಗ್ಗೆ ಒಂದು ಮಾತು ನಾನು ಹೇಳಿದ್ರೆ ಅದು ಸುಳ್ಳಾಗುತ್ತೆ, ಜಾಸ್ತಿ ಮಾತಾಡಬೇಕಾಗುತ್ತೆ. ಬಹುಶಃ ನನ್ನ ತಂಗಿ ಕೂಡ ತಹಸೀಲ್ದಾರೆ. ಅವರು ಒಂದು ಕಡೆ ನನ್ನ ಮನೆಗೆ ಬಂದು ನನ್ನ ಬ್ಯಾಚ್ಮೇಟ್ ಆಗಿರ್ತಕ್ಕಂಥ ಗೀತಾ ಅವರು ತಹಸೀಲ್ದಾರ್ ಬರ್ಬೇಕಂತ ಇಷ್ಟಪಡ್ತೇನೆ ಅಂದಾಗ ಎಲ್ಲೋ ಒಂದು ಕಡೆ ಭಯ ಆಯಿತು. ಯಾಕಂದರೆ ಅವ್ರದ್ದು ನಮ್ಮೂರೇ, ಯಾರ್ದು ಗೀತಾ ಅವ್ರದ್ದು ನಮ್ಮೂರೇ. ಊರಲ್ಲಿ ಬಂದು ಕೆಲಸ ಮಾಡಲಿಕ್ಕೆ ಎರಡು ಗುಂಡಿಗೆ ಬೇಕಾಗುತ್ತೆ. ಯಾಕಂದರೆ ಚಿಕ್ಕ ತಪ್ಪು ಮಾಡಿದ್ರು ಕೂಡ ದೊಡ್ಡ ತಪ್ಪು ಥರ ಪ್ರತಿಬಿಂಬಿಸ್ತಾರೆ, ಯಾಕಂದರೆ ನಮ್ಮೂರಾಗಿದ್ದಕ್ಕೋಸ್ಕರ. ಅದಕ್ಕೋಸ್ಕರ ಎಲ್ಲೋ ಒಂದು ಕಡೆ ನನಗೆ ಅವ್ರ ಬಗ್ಗೆ ಭಯ ಇತ್ತು, ಏನು ಮಾಡ್ತಾರಪ್ಪ ಬಂದಂದ್ಮೇಲೆ. ಬಹುಶಃ ಅವ್ರು ಬಂದಾದ್ಮೇಲೆ ನನ್ನ ಮನಸ್ಸಲ್ಲಿ ಯಾವ ರೀತಿ ಬೇಕಂತ ಅಧಿಕಾರ ಕೋರಿದ್ನೋ ಭಗವಂತ ಅವ್ರನ್ನೇ ತಂದು ಕೊಟ್ಟ ಅನ್ನೋದಕ್ಕೂ ಖುಷಿ ಆಯ್ತು ನನಗೆ. ನಾನು ಸುಮ್ಮನೆ ಯಾರನ್ನೂ ಹೊಗ್ಲಲ್ಲ. ಈಗ ನಮ್ಮ B1 ಕೂಡ ಅಷ್ಟೇ, ಎಲ್ಲೋ ಒಂದು ಕಡೆ ಇವರಿಬ್ಬರು ಶ್ರೀನಿವಾಸಪುರದಪ್ಪ ಎಲ್ಲಿ ಕೆಟ್ಟ ಹೆಸರು ಬರುತ್ತೆ ಅಂದ್ಕೊಂಡಿದ್ದೆ. ಬಹುಶಃ ಅವ್ರು ಹೋಗ್ತಾ ಇರ್ತಕ್ಕಂಥ ಪಾಸ್ಟು ಮತ್ತು ಅವ್ರು ಇರ್ತಕ್ಕಂಥ ಗುರಿ, ಬಹುಶಃ ಭಗವಂತನಿಗೆ thanks ಹೇಳಬೇಕು. ನನಗೆ ಮೆಚ್ಚುಗೆ ಅಧಿಕಾರಿಗಳನ್ನು ತಂದು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ವಿಶ್ವ ಹೆಣ್ಮಕ್ಳ ದಿನಾಚರಣೆ ದಿವಸ ಇವತ್ತು ಮನಸ್ಪೂರ್ವಕವಾಗಿ ಅವರಿಗೆ ಸನ್ಮಾನ ಮಾಡಿದ್ದೀನಿ. ನಿಮ್ಮ ಮೂಲಕ ಸಾಕಷ್ಟು ಹೆಣ್ಮಕ್ಳಿಗೆ ನಾನು ಕೂಡ ಬೆಳೆದು ನಮ್ಮೂರಲ್ಲಿ ಅಧಿಕಾರಿ ಆಗ್ಬೇಕಂತ ಆಸೆ ಹುಟ್ಲಿ ಅನ್ನೋ ನಿಮ್ಮಿಂದ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ತಾಲೂಕು ತುಂಬ ಮಟ್ಟಕ್ಕೆ ಒಳ್ಳೇದಾಗಲಿ. ಇವತ್ತು ಬಹುಶಃ ಮುಂದಿನ 29ಕ್ಕೆ 28ಕ್ಕೆ ಏನು ಎಲೆಕ್ಷನ್ ನಡೀತೆ, ಎಲೆಕ್ಷನ್ನಲ್ಲಿ ಕೂಡ ನಿಮ್ಮೆಲ್ಲರ ಬೈಕೆ ಮೂಲಕ ನಮ್ಮ ಮುಳಬಾಗಲ್ ತಾಲೂಕು ಕೂಡ ಹೆಣ್ಮಗಳು ಶಾಸಕರಾಗೋದ್ರಲ್ಲಿ ನೋ ಡೌಟ್. ಯಾಕೆ ಹೇಳಿ? ಯಾಕೆ ಹೇಳಿ? 99% ಲೇಡಿ ಬರ್ತದೆ. ಸೊ ಅದರಿಂದ ನೆಕ್ಸ್ಟ್ ಕೂಡ ನೆಕ್ಸ್ಟ್ MLA ಆಗಬೇಕಾದ್ರೆ ನಾಕಂತ ಅಂತ ಹಿಂಗೆ ನಿಮಿಷ ಇಲ್ಲ, ಓಕೆನಾ? ನೆಕ್ಸ್ಟ್ ಕೂಡ ನಮ್ಮ ಮುಳಬಾಗಲ್ ತಾಲೂಕಲ್ಲಿ 33% ರಿಸರ್ವ್ ಬಂದಾಗ ನನ್ನ ಮುಳಬಾಗಲ್ ತಾಲೂಕಲ್ಲಿ ಜೆಂಟ್ಸ್ಗಿಂತ ಲೇಡೀಸು 7,000 ಜನ ಜಾಸ್ತಿ ಇದ್ದಾರೆ. ಎಷ್ಟು? 7,000 ಜನ ಜಾಸ್ತಿ ಇದ್ದಾರೆ. ಸೊ ಅದಕ್ಕೋಸ್ಕರ ಮುಂಬರುವ 224 ಕ್ಷೇತ್ರ ಸುಮಾರು 70-73 ಜನ ಲೇಡೀಸ್ ಅದಕ್ಕೆ ನಮ್ಮ MLAಗಳಾಗಿ ಒಳಗಡೆ ಹೋಗ್ತಾರೆ. ಯಾವುದ್ರಲ್ಲೂ ಕೂಡ ಕಡಿಮೆ ಇಲ್ಲ ಅಂತ ನಮ್ಮ ಗೀತಾ ಅವ್ರು ಹೇಳ್ತಿದ್ರು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹೆಣ್ಮಕ್ಳು ಯಾವುದ್ರಲ್ಲೂ ಕೂಡ ಕಡಿಮೆ ಇಲ್ಲ.